My dear friends, today is going to be a great day.
ನನ್ನ ಪ್ರಿಯ ಸ್ನೇಹಿತರೆ, ಇಂದು ದೊಡ್ಡ ದಿನವಾಗಲಿದೆ.
We are going to see the signs, wonders, and miracles of God in our life
ನಮ್ಮ ಜೀವಿತದಲ್ಲಿ ಇಂದು ದೇವರ ಅದ್ಭುತಗಳು, ಸೂಚಕ ಕಾರ್ಯಗಳು ನೋಡಲಿದ್ದೇವೆ.
because we are here listening to His word.
ಯಾಕೆಂದರೆ ನಾವು ಆತನ ವಾಕ್ಯಗಳನ್ನು ಕೇಳುತ್ತಿದ್ದೇವೆ.
And it comes to us as per Isaiah forty-three seven.
ಯೆಶಾಯ ನಲವತ್ಮೂರು ಏಳರ ಪ್ರಕಾರ ಅದು ನಮಗೆ ಬರುತ್ತದೆ.
Everyone who is called by my name,
ನನ್ನ ಹೆಸರಿನಿಂದ ಕರೆಯಲ್ಪಟ್ಟ ಪ್ರತಿಯೊಬ್ಬನು
whom I have created for my glory,
ನನ್ನ ಮಹಿಮೆಗಾಗಿ ನಾನು ಸೃಷ್ಟಿಸಿದ್ದೇನೆ,
whom I have formed and made.
ನಾನೇ ನಿರ್ಮಿಸಿದ್ದೇನೆ.
Yes, this is the reality that God is strengthening us in.
ಹೌದು, ಇದುವೇ ಸತ್ಯವಾಗಿದೆ ಮತ್ತು ಇದರ ಮೂಲಕ ದೇವರು ನಮಗೆ ಬಲಪಡಿಸುತ್ತಿದ್ದಾನೆ.
Thank God for this grace,
ಈ ಕೃಪೆಗಾಗಿ ಆತನಿಗೆ ವಂದಿಸೋಣ,
because He has called you by His name.
ಯಾಕೆಂದರೆ ತನ್ನ ಹೆಸರಿನಿಂದ ನಿಮ್ಮನ್ನು ಕರೆದಿದ್ದಾನೆ.
We are called, my friends.
ನನ್ನ ಸ್ನೇಹಿತರೆ, ಆತನು ಕರೆದಿದ್ದಾನೆ.
Through that, we are able to know Him.
ಅದರಿಂದ ನೀವು ಆತನನ್ನು ತಿಳಿದುಕೊಳ್ಳಬಲ್ಲಿರಿ.
Many do not find Him,
ಅನೇಕರು ಆತನು ಕಂಡುಕೊಳ್ಳುವುದಿಲ್ಲ, ಆದರೆ ನೀವು ಆತನನ್ನು ತಿಳಿದುಕೊಂಡಿದ್ದೀರಿ.
but we know Him. We know the great joy of God, the great peace of God in our heart.
ನಮ್ಮ ಹೃದಯದಲ್ಲಿ ದೇವರ ದೊಡ್ಡ ಶಾಂತಿ ಮತ್ತು ಆನಂದ ಗೊತ್ತು.
Many do not feel that at all.
ಅನೇಕರು ಅದನ್ನು ಅನುಭವಿಸುವುದಿಲ್ಲ,
They live their life longing for it.
ಅದಕ್ಕಾಗಿ ಎದುರು ನೋಡಿ ಜೀವಿಸುತ್ತಾರೆ.
And because of that calling, we are used by God
ಆ ಕರೆಯಿಂದಾಗಿ ನಾವು ದೇವರ ಬಳಿಗೆ ಬಂದಿದ್ದೇವೆ,
in a tremendous supernatural power,
ಬಹಳ ಅದ್ಭುತವಾದ ಆಧ್ಯಾತ್ಮಿಕ ಶಕ್ತಿಯ ಮೂಲಕ.
not only in ministry, but in all aspects of our life.
ಸೇವೆಯಲ್ಲಿ ಮಾತ್ರವಲ್ಲ, ನಮ್ಮ ಜೀವಿತದ ಎಲ್ಲ ಕ್ಷೇತ್ರಗಳಲ್ಲಿ
And because of that calling, we are able to reach heaven.
ಆ ಕರೆಯಿಂದ ನಾವು ಪರಲೋಕಕ್ಕೆ ತಲುಪುವುದಕ್ಕೆ ಸಾಧ್ಯ.
We are called to be by His side in heaven.
ಪರಲೋಕದಲ್ಲಿ ಆತನ ಪಕ್ಕದಲ್ಲಿ ಇರುವುದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ.
Hallelujah.
Hallelujah.
And God makes our life beautiful to be so.
ನಮ್ಮ ಜೀವಿತ ಸುಂದರವಾಗಿರಬೇಕೆಂದು ದೇವರು ಮಾಡುತ್ತಾರೆ.
And this verse says, called by my name,
ನನ್ನ ಹೆಸರಿನಿಂದ ಕರೆಯಲ್ಪಟ್ಟಿದೆ ಎಂದು ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
the great name of the Almighty God.
ಸರ್ವಶಕ್ತನ ಬಲವಾದ ನಾಮ,
You have His name upon your head.
ನಿಮ್ಮ ತಲೆಯ ಮೇಲೆ ಆತನ ಹೆಸರು ನಿಮಗಿದೆ.
Imagine when someone has the name of the king upon him.
ಯಾರಿಗಾದರೂ ರಾಜನ ಹೆಸರು ಅವರ ತಲೆ ಮೇಲೆ ಇದೆ ಎಂದು ಊಹಿಸಿಕೊಳ್ಳಿ.
If the king sends him on a special mission,
ರಾಜನು ಒಂದು ವಿಶೇಷ ಕಾರ್ಯಕ್ಕಾಗಿ ಕಳಿಸಿಕೊಡುವಾಗ
they will say, I am here by the order of the king.
ರಾಜನ ಆದೇಶದಿಂದ ಇಲ್ಲಿದ್ದೇನೆಂದೇ ಅವರು ಹೇಳುವರು.
Even though he might be an ordinary person,
ಆ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯಾಗಿದ್ದರೂ ಕೂಡ ರಾಜನು ಅವನನ್ನು ಗುರುತಿಸುವುದಾದರೆ, ಕಳುಹಿಸುವುದಾದರೆ ಎಲ್ಲರೂ ಅವನಿಗೆ ಭಯಪಡುವರು.
if the king recognizes him and sends him, everybody will fear him. Yes, we have such an authority.
ಹೌದು, ನಮಗೆ ಅಂತಹ ಅಧಿಕಾರವಿದೆ.
The authority before which every knee bows down.
ಎಲ್ಲ ಮೊಳಕಾಲು ಊರಲ್ಪಡುವಂತಹ ದೊಡ್ಡ ಅಧಿಕಾರದ ಮುಂದೆ ಭೂಮಿಯ ಮೇಲಿರುವ ಎಲ್ಲ ಮೊಳಕಾಲುಗಳು, ನರಕದಲ್ಲಿಯೂ ಊರಲ್ಪಡುವವು.
Every knee, even under the earth, even in hell, bows down. Thank God for that name.
ಆ ಹೆಸರಿಗಾಗಿ ವಂದಿಸಿರಿ.
We have such a great name.
ಅಂತಹ ಶ್ರೇಷ್ಠ ನಾಮವಿದೆ ಮತ್ತು
And we are created for His glory.
ನಾವು ಆತನ ಮಹಿಮೆಗಾಗಿ ಸೃಷ್ಟಿಸಲ್ಪಟ್ಟಿದ್ದೇವೆ.
That's what this verse says.
ಈ ವಾಕ್ಯದಲ್ಲಿ ಅದುವೇ ಹೇಳಲ್ಪಟ್ಟಿದೆ.
We are created for the glorious works of God to be revealed in our life.
ದೇವರ ಮಹಿಮೆಯ ಕಾರ್ಯಗಳು ನಮ್ಮಲ್ಲಿ ಪ್ರಕಟವಾಗುವುದಕ್ಕಾಗಿ ನಿರ್ಮಾಣಗೊಂಡಿದ್ದೇವೆ.
When God does something, isn't it marvelous?
ದೇವರು ಏನಾದರೂ ಮಾಡುವಾಗ ಅದು ಅದ್ಭುತವಾಗಿರುತ್ತದೆ.
Such marvelous acts are planned in your life.
ಅಂಥ ಅದ್ಭುತ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಯೋಜಿಸಲ್ಪಟ್ಟಿವೆ.
In order for you to remain in this,
ನೀವು ಅದರಲ್ಲಿ ಇರುವುದಕ್ಕಾಗಿಯೇ,
for those marvelous acts to be seen,
ಈ ಅದ್ಭುತ ಕಾರ್ಯ ನೋಡಲ್ಪಡುವುದಕ್ಕಾಗಿಯೇ
give your life for His glory.
ಆತನ ಮಹಿಮೆಗಾಗಿ ನಿಮ್ಮ ಜೀವಿತ ಕೊಡಿರಿ.
Lord, do your mighty acts through me.
ಕರ್ತನೆ, ನನ್ನ ಮೂಲಕ ನಿನ್ನ ಬಲವಾದ ಕಾರ್ಯಗಳನ್ನು ಮಾಡು.
Become a pawn in His hands.
ಆತನ ಹಸ್ತದಲ್ಲಿ ಒಪ್ಪಿಸಿಕೊಡಿರಿ.
The soldier moves as per the general says.
ಅಧಿಕಾರಿ ಹೇಳಿದ ಹಾಗೆ ಸೈನಿಕನು ಮುಂದೆ ಹೋಗುತ್ತಾನೆ.
Become such a person.
ಅಂತಹ ವ್ಯಕ್ತಿಯಾಗಿರಿ.
I've learned to do that.
ಅದನ್ನು ಮಾಡುವುದಕ್ಕಾಗಿ ಕಲಿತುಕೊಂಡಿದ್ದೇನೆ.
Every time I say, Lord, whatever you will, do it in my life.
ಕರ್ತನೆ, ನಿನ್ನ ಚಿತ್ತ ನನ್ನ ಜೀವಿತದಲ್ಲಿ ಪ್ರತಿ ಸಾರಿ ಮಾಡು ಎಂದು ನಾನು ಹೇಳುತ್ತೇನೆ.
Nothing of my desire, Lord.
ನನ್ನ ಬಯಕೆಗಳೆಲ್ಲ ಕರ್ತನೆ
Every time He has made me submit.
ಪ್ರತಿ ಸಾರಿ ಒಪ್ಪಿಸಿಕೊಡುವಂತೆ ಮಾಡಿದ್ದಾನೆ.
And everything that comes in my life, I praise Him for it.
ನನ್ನ ಜೀವಿತದಲ್ಲಿ ಬರುವುದಕ್ಕೆಲ್ಲ ಆತನಿಗೆ ನಾನು ಸ್ತುತಿ ಮಾಡುತ್ತೇನೆ.
It is by God that this thing has happened.
ದೇವರಿಂದಲೇ ಈ ಕಾರ್ಯ ನಡೆದಿದೆ.
By God, this miracle has happened for me.
ದೇವರಿಂದಲೇ ಈ ಅದ್ಭುತ ನಡೆದಿದೆ.
By God, I have been used in this place.
ದೇವರಿಂದಲೇ ಈ ಸ್ಥಳದಲ್ಲಿ ಉಪಯೋಗಿಸಲ್ಪಟ್ಟಿದ್ದೇನೆ.
It has become my lifestyle.
ಅದು ನನ್ನ ಜೀವನ ಶೈಲಿಯಾಗಿದೆ.
Have that kind of heart being created for His glory.
ಅಂಥ ಹೃದಯ ಆತನ ಮಹಿಮೆಗಾಗಿ ನಿರ್ಮಿತಗೊಂಡಿದೆ
And you will become a glorious act of God.
ಮತ್ತು ನೀವು ದೇವರ ಮಹಿಮೆಯ ಕಾರ್ಯಗಳಾಗುವಿರಿ.
Shall we thank God for this grace by which He has called us?
ಆತನು ಕರೆಯಲ್ಪಟ್ಟಂಥ ಈ ಕೃಪೆಗಾಗಿ ಆತನಿಗೆ ವಂದಿಸೋಣವೇ.
Lord, we thank you.
ಕರ್ತನೆ, ನಿಮಗೆ ವಂದಿಸುತ್ತೇವೆ, ವಂದಿಸುತ್ತೇವೆ ನಮ್ಮನ್ನು ಕರೆದದ್ದಕ್ಕಾಗಿ,
We thank you for being called, for being called by your name, for being created for your glory, Lord.
ನಿನ್ನ ಹೆಸರಿನಿಂದ ಕರೆಯಲ್ಪಟ್ಟದಕ್ಕಾಗಿ, ನಿನ್ನ ಮಹಿಮೆಗಾಗಿ ನಿರ್ಮಿತಗೊಂಡಿದ್ದೇವೆ.
Thank you, Father.
ತಂದೆಯ ವಂದನೆ, ಅದು ನಮಗೆ ಅಮೂಲ್ಯವಾಗಿದೆ.
It is precious to us. We honor you more, Lord.
ನಿನಗೆ ಹೆಚ್ಚು ಸನ್ಮಾನಿಸುತ್ತೇವೆ.
We lift you up more in our heart.
ನಮ್ಮ ಹೃದಯದಲ್ಲಿ ನಿಮ್ಮನ್ನು ಮೇಲೆತ್ತುತ್ತೇವೆ.
Now let your glorious acts be revealed in your children's life.
ನಿನ್ನ ಮಕ್ಕಳ ಜೀವಿತದಲ್ಲಿ ನಿನ್ನ ಮಹಿಮೆಯ ಕಾರ್ಯಗಳು ಪ್ರಕಟಗೊಳ್ಳಲಿ.
Every detail you have planned, make it come true.
ಎಲ್ಲ ನಿನ್ನ ಯೋಜನೆಗಳು ನೆರವೇರುವಂತೆ ಮಾಡು.
Make their marriage glorious.
ಅವರ ಮದುವೆ ಮಹಿಮೆಯಾಗಿ ಮಾಡು.
Make their ministry glorious.
ಅವರ ಸೇವೆ ಮಹಿಮೆಯಾಗಿ ಮಾಡು.
Make their studies glorious, Lord.
ಅವರ ವ್ಯಾಸಂಗ ಮಹಿಮೆಯಾಗಿ ಮಾಡು.
Let them outshine every person in their job.
ಅವರ ಉದ್ಯೋಗದಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ಬೆಳಗಲಿ.
Lord, let them pour love upon the people and reveal your glory.
ಕರ್ತನೆ, ಅವರು ಜನರಿಗೆ ಪ್ರೀತಿ ತೋರಿಸಿ ನಿನ್ನ ಮಹಿಮೆ ಪ್ರಕಟಗೊಳಿಸಲಿ.
Let them be a person who reflects Jesus
ಅವರು ನಿನಗೆ ಪ್ರತಿನಿಧಿಸುವ ವ್ಯಕ್ತಿಗಳಾಗಲಿ.
and reflects your glory.
ನಿನ್ನ ಮಹಿಮೆ ಪ್ರತಿನಿಧಿಸಲಿ.
Thank you, Lord. In Jesus' name.
ವಂದನೆಗಳು ಕರ್ತನೆ, ಯೇಸುವಿನ ನಾಮದಲ್ಲಿ.
Amen.